ಯಾಕಂತಂದ್ರ ಒಬ್ಬ ಏನ್ ಮಾಡಿದ್ದ ಅಂತಂದ್ರ, ಊರಾಗ ಶ್ರಾವಣ ತಿಂಗಳಿವ ಪುರಾಣ ನಡೆದಿತ್ತು. ನಮ್ಮಂತಾರೊಬ್ರು ಗುರುಗಳು ಬಂದು ಪುರಾಣ ಹೇಳಾಕತ್ತಿದ್ರು. ಊರಾಗಿನ ಮಂದೆಲ್ಲ ಪುರಾಣ ಕೇಳಾಕ ಬರ್ತಿದ್ರು. ಅವ ಅಲ್ಲಿದ ದಿನ ಮೇವು ತಗೊಂಡು ಹೊಲಕ್ ಹೋಗುದು, ದನ ಹಿಂಡ್ಕೊಂಡು ಬಂದು ಮನಿಗೆ ಹೋಗುದು ನೋಡ್ತಿದ್ದ. ಗುರುಗಳು ದಿನ ನೋಡ್ತಿದ್ರು ಅವನ್ನ. ಒಂದು ನಾಲ್ಕು ದಿವಸ ನೋಡಿದ್ರು. ನೋಡಿ ಕೇಳ್ತಾರ, ಪುರಾಣ ಮುಗಿದಿತ್ತು, ಅವ ಹೊಂಟಿದ್ದ, ಇಲ್ಲಿ ಬಾ. ನಾನು ಬಂದ, ಊರಾಗಿನ ಮಂದೆಲ್ಲ ಪುರಾಣ ಕೇಳಕ್ ಬರ್ತಾರ, ನಿನಗೇನು ಬ್ಯಾನೆ ಆಗಿತ್ತಿ ಅಂದ್ರ. ಅವಂದ, ಏ ಇಲ್ರಿ, ನಮ್ಮ ಹೊಲದಾಗ ದನಗಳು ಬಾಳ ಅದಾವ, ಮನ್ಯಾಗ ನಾಲ್ಕು ಮಕ್ಕಳದಾವ, ಹೆಂಡ್ತಿ ಅದಾಳ, ಎಲ್ಲಾರ ಸಲುವಾಗಿ ನಾನು ದುಡಿಬೇಕಾಗೈತಿ, ಅದಕ್ಕಾಗಿ ನನಗೆ ಪುರಾಣ ಕೇಳಕ್ ಟೈಮ ಇಲ್ಲ ಅನ್ನೋ. ಅವಾಗ ಗುರುಗಳು ಹೇಳ್ತಾರ, ನೋಡಪ್ಪ, ಇದ್ ಎಲ್ಲ ಯಾರ ಸಲುವಾಗಿ ಮಾಡಕತ್ತೇದಿ? ಹೊಲದಾಗ ದುಡಿದು, ರೊಕ್ಕಗಳ ಮಾಡೋದು, ಬಡ್ಡಿ ಆಡೋದು, ಬ್ಯಾಂಕಿನಾಗ ಇಡೋದು, ಯಾರ ಸಲುವಾಗಿ ಮಾಡಕತ್ತೇದಿ ಅಂದಾಗ ಅವ ಹೇಳ್ದ, ಮನ್ಯಾಗ ನಾಲ್ಕು ಮಕ್ಕಳದಾವ, ಸ್ವಸ್ತ್ಯಾರ್ ಬಂದಾರ, ಮೊಮ್ಮಕ್ಕಳಾಗ್ಯಾವ, ಬಂಗಾರದಂತದೊಂದು ಹೇತಿ ಐತಿ ಮನ್ಯಾಗ ಅನ್ನೋ. ಅವಾಗ ಗುರುಗಳು ಹೇಳಿದ್ರು, ನಾವೊಂದು ಮಾತು ಹೇಳ್ತೇನಪ್ಪ, ನೀ ತಪ್ಪು ತಿಳ್ಕೊಬೇಡ. ಈಗ ಹೊಲಕ್ಕೆ ಹೊಂಟದಿ ಹೋಗು, ಹೊಲದಾಗೆಲ್ಲ ಕೆಲಸ ಮಾಡಿ ಮನಿಗೆ ಬರ್ತೀನಿ ನೋಡು. ಮಧ್ಯಾಹ್ನದಾಗ ಬಂದ ಕೂಡ್ಲೆ ಏನ್ ಮಾಡಂದ್ರ, ನಿನ್ನ ಹೆಂಡತಿ ಅಡಿಗೆ ಮಾಡಕ್ ಹತ್ತಿರ್ತಾಳೋ, ಪರ್ಸಲ್ಯಾಗ ಕುಂತ ಒಂದಿಟ್ಟ ಹೊಟ್ಟೆ ನೂಸಾಕತ್ತೈತ್ ಅಂತ ಹೇಳಿ ನಾಟಕ ಮಾಡು, ಮಾಡಿ ಅಲ್ಲೇ ಒದ್ದಾಡಿ ಒದ್ದಾಡಿ ಸತ್ತಾರು ಗತ್ತೆ ಮನ್ಕೋ ಅಂತ ಹೇಳಿ. ಅವಂದ ಇದೇನು ದೊಡ್ಡ ಮತ್ರಿಪ್ಪ ಮಾಡ್ತಾನ. ಹೊಲಕ್ಕೆ ಹೋದ, ದನಗಳಿಗೆಲ್ಲ ಮೇವು ಹಾಕಿದ, ಎಮ್ಮೆ ಹಿಂಡ್ಕೊಂಡಿದ್ದ ಎಲ್ಲ ಹಾಲು ತಗೊಂಡು ಮನೆಗೆ ಬಂದ. ಬಂದ ಮನ್ಯಾಗ ಹಾಲಿನ ಗಡಿಗೆ ಇತ್ತ ಇಟ್ಟು ಹೊಟ್ಟೆಗೆ ಹಾಕೋ ಸಂಕಟ ಆಗಾಕತ್ತೈತಿ ಅಂದ್ ಏನು ಒದ್ದಾಡಕ ಒದ್ದಾಡಕತ್ತ ಹೆಂಡತಿ ಅಡಿಗೆ ಮಾಡಕತ್ತಿದ್ಲು. ಯಾಕ್ರಿ ಈಗ ಹೊಲದಿಂದ ಬಂದರೆ ಏನಾಗೈತಿ ಏನಾಗೈತಿ ಅಂತ ಕೇಳ್ತಿದ್ರು. ಏನಿಲ್ಲ, ನನ್ ಹೊಟ್ಟೆ ಬಹಳ ತ್ರಾಸ ಆಗಾಕತ್ತೈತಿ ಆಗಾಕತ್ತೈತಿ ಅಂದ ಒದ್ದಾಡಿ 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 ಸತ್ತಾರು ಗೊತ್ತೈತಿ ಬಿದ್ದು ಸತ್ತವ್ರಂಗ ಬಿದ್ದ. ಹೆಂಡತಿ ಒಂದು ಸೌನ ಬಡ್ಕೊಲಾಕತ್ಲು. ಓಣ್ಯಾಗಿನ ಮಂದಿ ಗೊಳ ಆತು, ಅಲ್ಲ ಅವನು ಈಗರೆ ಹೊಲಕ್ಕೆ ಹೋಗಿದ್ದು, ಸಾವ್ಕಾರ್ಗೆ ಏನಾತು ಸಾವ್ಕಾರ್ಗೆ ಏನಾತು? ಏನಿಲ್ಲ, ಹಾರ್ಟ್ ಆತು ಹಾರ್ಟ್ ಆತು ಹಾರ್ಟ್ ಆತು, ಊರಾಗೆಲ್ಲ ಹಾರ್ಟ್ ಸುದ್ದಿ ಐತಿ. ಒದ್ದಾಡಿದ ಒದ್ದಾಡಿದ ಸತ್ತಂಗ ಮಾಡಿ ಅಲ್ಲೇ ಮಲಗಿದ್ದ. ಹೆಂಡತಿ ಬಡ್ಕೊಲಕ್ ಹತ್ತಿದ್ರು ನೋಡಿ, ಹೆಣದ ಮ್ಯಾಲ ಬಂದು ಕೈ ಇಟ್ಟಿಟ್ಟ ಬಡ್ಕೋತಿರ್ತಾರೆ ಹೆಣ್ಮಕ್ಳು.
ಹೌದಲ್ರಿ? ಬಡ್ಕೊಲಕ್ ಹತ್ಯಾರ, ಮಕ್ಕಳು ಬಂದ್ರು ಅವರು ಬಡ್ಕೊಲಕ್ ಹತ್ಯಾರ, ಬೀಗರು ಬಿದ್ದರು ಬಂದ್ರು ಎಲ್ಲಾರು ಬಡ್ಕೊಲಕ್ ಹತ್ಯಾರ. ಆ ಸಂದರ್ಭದೊಳಗ ಊರಾಗ ಪುರಾಣ ಹೇಳ್ತಿದ್ರು ಗುರುಗಳು. ಅವ್ರಂದ್ರು, ಅಲ್ಲಿ ಮಂದಿ ಯಾಕೆ ಬಹಳ ಗೊಳೆ ಆಗಿತ್ರಿ ಅವ್ರ ಮನಿ ಮುಂದೆ ಅಂತ ಒಬ್ರನ್ನ ಕೇಳಿದ್ರು ಅವ್ರು. ಅವ್ರ ಗೊತ್ತಿತ್ತಲ್ಲ, ಏ ಸಾವ್ಕಾರ್ರಿ ಈಗ ಹೊಲಕ್ ಹೋಗಿದ್ದ ಸತ್ತು ಬಿದ್ದಾನ, ಅದಕ್ಕಾಗಿ ಎಲ್ಲ ಮಂದಿ ಸಾವ್ಕಾರನ ಮಾತಾಡ್ಸಕ್ ಹೊಂಟಾರ, ಹಂಗಾದ್ರ ನಾನು ಬರ್ತೇನೆ ನಡ್ರಿ ಅಂದ್ರು. ಗುರುಗಳು ಹೋದ್ರು, ಹೋಗಿ ನೋಡಿದ್ರು, ಖರೆ ಖರೆ ಸತ್ತಂಗ್ ಮಲಗಿದ್ದ. ಗುರುಗಳು ಹೇಳಿದ್ರು, ನೋಡ್ರಿ ಇವ್ ಸತ್ತ ಮನುಷ್ಯ ಬರೋಬರಿ, ಇವನು ಜೀವ ಮಾಡಿ ಕೊಡ್ತೇನೆ ನಾನು, ಇವನು ಜೀವ ಮಾಡಿ ಕೊಡ್ತೇನೋ, ಖರೆ ಒಂದ್ ಕೆಲಸ ಆಗ್ಬೇಕು ನಿಮ್ಮಿಂದ ಅನ್ನೋ. ಹೇಳ್ತಂದ್ಲು, ನೋಡ್ರಿ ಬ್ಯಾಂಕಿನಾಗ ಐವತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಇತ್ತಾನೆ, ಅದ್ರಾಗಿನೂ ಅರ್ಧ ರೊಕ್ಕ ನಿಮ್ಗ ಕೊಡ್ತಾನೆ ಅಂದ್ಲು. ಖರೆ ನನ್ನ ಗಂಡನ ಎಬ್ಬಿಸ್ಕೊಡ್ರಿ, ಜೀವ ಮಾಡಿಕೊಡ್ರಿ ಅಂತ ಬಡ್ಕೊಲಕತ್ತಾಳ. ಯವ್ವ, ನಾ ರೊಕ್ಕ ತಗೊಳ್ಳೋದು ಸ್ವಾಮಿ ಅಲ್ಲ, ನಾ ಏನು ಬಂಗಾರ ಬೆಳ್ಳಿ ರೊಕ್ಕ ತಗೊಳ್ಳೋವನೇ ಅಲ್ಲ. ಒಂದ್ ಕೆಲಸ ಮಾಡ್ಬೇಕವ್ವ, ನಿಮ್ಮ ಮನೆಯಾಗಿನವ್ರ ಒಬ್ರು ಯಾರೇ ಸಾಯ್ತನಂದ್ರಿ ಅಂದ್ರ ಅವನು ಜೀವ ಮಾಡ್ತಾನಂದ್ರ. ಇಟ್ಟ ಅನ್ನೋದ್ರಾಗಿ ಹೆಣದ ಮುಂದೆ ಕುತ್ತಿದ್ದಲ್ಲ ಬಡ್ಕೊತ್ತ ನಾಲ್ಕು ಫೂಟ್ ಹಿಂದ ಸರ್ದ್ಲಕ್ಕಿ, ನಂದ ಪಾಳೆ ಬತ್ತಂತ. ಆಕೆ ಅಂತಾಳ, ಏಯಪ್ಪ ನಾ ಮಾತ್ರ ವಲ್ಲಪ್ಪ, ಯಾಕ ಈಗ ಮಕ್ಕಳ ಮದುವೆ ಮಾಡೇನಿ, ಈಗ ಸಸಿ ಹೊಸ್ತಗೆ ಬಂದತ್ತಿ, ನಾ ಸಸಿ ಜೋಡಿ ಜಗಳಾಡ್ದೈತಿ ಬಡ್ದಾಡ್ದೈತಿ, ಇದೆಲ್ಲ ಬಿಟ್ಟು ನನಗ ಹೋಗಂದ್ರ ಆಗೋದಿಲ್ಲಪ್ಪ, ನನ್ನ ಕೈಲಿ ಆಗಂಗಿಲ್ಲ ಅಂತ ಸರ್ದ್ಲು. ಹಂಗಾದ್ರ ದೊಡ್ಡ ಮಗನ್ನ ಕರೀರಿ ಅಂದ್ರು. ದೊಡ್ಡ ಮಗನ್ನ ಕರೆದ್ರು. ಯಪ್ಪ ನಿಮ್ಮಪ್ಪ ಎಷ್ಟೆಲ್ಲ ಸಂಪತ್ತು ಗಳಿಸಿರ್ತಾನ, ಕೋಟ್ಯಾಂತರ ಆಸ್ತಿ ಮಾಡಿರ್ತಾನ, ನಿಮ್ಮಪ್ಪನ ಸಲುವಾಗಿ ನಿಮ್ಮ ಅವ್ವ ಅಂತೂ ಸಾಯಂಗಿಲ್ಲ, ನೀ ಹಿರಿ ಮಗ, ನೀನೇ ಸಾಯ್ಬೇಕು, ನೀ ಸತ್ಯ ಅಂದ್ರೆ ನಿಮ್ಮಪ್ಪ ಎದ್ದ ಕೊಡ್ತಾನ, ಜೀವ ಮಾಡ್ತಾನಂದ್ರ. ಅವಂದ, ಏನ್ರಿ ಈಗ ಮೊನ್ನೆ ಇಪ್ಪತ್ತು ಲಕ್ಷ ಕೊಟ್ಟು ಚಲೋದಂತ ಕಾರ್ ತಗೊಂಡನಿ, ತಿರುಗಾಡಕ ಆ ಕಡೆ ಈ ಕಡೆ ಹೆಂಡತಿ ಮನೆಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ನನ್ನ ಕೆಲಸ ಬಾಳದವ, ನನ್ನ ಕೈಲಿ ಆಗಂಗಿಲ್ರಿ ಅಂದ. ಎರಡನೇ ಮಗನ್ನ ಕರೆದ್ರು. ಅವಂದ, ಅದ್ಹೆಂಗ ಆಕತ್ರಿ, ನನಗೀಗಿನ ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗ ನಾನು, ಈಗ ಸತ್ತ ಏನು ಮಾಡ್ಲಿ ನಾನು, ನನ್ನ ಕೈಲಿ ಆಗಂಗಿಲ್ಲ ಅಂದ. ನಾಲ್ಕು ಮಕ್ಕಳನ್ನ ಕರೆದ್ರು, ಯಾರು ಒಲ್ಲೆಂದ್ರು. ಮತ್ತ ಮಕ್ಕಳ ಒಲ್ಲೆಂದ್ರ ಸಸ್ತಾರ ಯಾಕೆ ಸಾಯ್ತಾರ್ರಿ? ಆ ಅದಕ್ಕೆ ಹೇಳಿದ್ರು, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮ್ಯಾಗಿನ ಗುಳ್ಳಿ ನಿಜವಿಲ್ಲೋ ಹರಿ ಅಂತಾರ.
ಅವಾಗ ಎಲ್ಲಾ ಮಕ್ಕಳು ನಾವಲ್ಲಿ ನೀವಲ್ಲಿ ಅಂದ್ರು. ಇವ್ ಇಲ್ಲೇ ಬಿದ್ದಿದ್ದಲ್ರಿ ಇವ, ಇವ್ ಸತ್ತಾನ ನೀವ ಸುಮ್ಮ ಮಕ್ಕೊಂಡಾನ, ಸತ್ತಾರ್ಗತ್ತ ಮಲಿಗ್ಯಾನ, ಒಳಗಿಂದೊಳಗ ಸಂಕಟ ಆಗಾಕತ್ತೈತಿ. ಹೌದಲ್ಲ, ಗುರುಗಳು ಹೇಳಿದ್ದು ಖರೆ ಇತ್ತಲ್ಲ, ನಾ ಇವ್ರ ಸಲಗ ಸುಮ್ಮನೆ ಬಡ್ಕೊಲಕತ್ತೆ ನನ್ನ ಒಳಗ. ಅವಾಗ ಮುಂದೇನಾತು, ಹಂಗಾದ್ರೆ ನೀವು ಯಾರೂ ಸಾಯ್ಲಿಲ್ಲ ಅಂದ್ರ ಓದವನು ಮಣ್ಣು ಮಾಡ್ರಿ, ನಮ್ದೇನ್ ಒಕ್ಕತ್ತೆ ಅಂದರು ಗುರುಗಳು. ಆಯ್ತಂದ್ರು. ಊರಾಗಿನ ಮಂದೆಲ್ಲ ಮಾತಾಡ್ಸುದಾತು, ಬೀಗರು ಬಿದ್ದರು ಬಂದ್ರು ಎಲ್ಲರೂ ಮಾತಾಡ್ಸಿದ್ರು. ಇನ್ನ ಹೆಣ ಎಬ್ಸ್ಬೇಕಲ್ಲ, ಸಿದ್ದಿಗೆ ತಯಾರು ಮಾಡಿದ್ರು. ಆ ಚಿತಪಾಲ್ಕಿ ತಯಾರು ಮಾಡ್ರಿವ, ಚಿತಪಾಲ್ಕಿ ತಯಾರು ಮಾಡಿದ್ರು. ಇನ್ನು ಹೆಣ ಎತ್ತಿ ತಂದು ಅದ್ರ ಮ್ಯಾಲೆ ಇಡಬೇಕಾಗಿತ್ತು. ಇವ ಅಡ್ಡ ದಿಡ್ಡ ಕಾಲು ಹೋಗುದು ಮನಿಗಿದ್ರೆ, ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ಎತ್ತಿ ತಗೊಂಡು ಬರ್ರಿ ಅಂದ್ರು. ಇಂಥ ಹರಿಯದ ಹುಡುಗರು ನಾಲ್ಕು ಹುಡುಗರು ಕೆಳಗೆ ಕೈ ಹಾಕಿ ಹೆಣ ಎಬ್ಸಿದಂಗ ಮಾಡಿದ್ರು. ಹಿಂಗ ಎತ್ತಿ ತರುದ್ರಾಗ ತೊಲಬಾಗಲ್ ಕೈಯ ಕಾಲ ಅಡ್ಡ ಬರಾಕತ್ತರಿ, ಹೊರಗೆ ಬರುವ ಹೆಣ. ಅವಾಗ ಒಬ್ರು ಹಿರಿಯರಂದ್ರು, ಏ ಸಾಹುಕಾರ ಇತ್ತ ಐವತ್ತು ಲಕ್ಷದ ಮನಿ ಕಟ್ಟ್ಯಾನ, ಬಾಗ್ಲ ಚೌಕಟ್ಟು ಒಡದ್ ತೆಗೀರಿ, ಕೈಯ ಕಾಲ ಹೊರಗೆ ಬಂದ ಮೇಲತ್ತ ಮತ್ತೆ ಹೊಸಾದ್ ಮಾಡಕ್ ಬರ್ತತಿ, ತೆಗೀರಿ ಅಂದ್ಲು. ಹೆಂಡತಿ ಅಲ್ಲಿ ಹಿಂದ್ ಕೂತ, ಏ ಅದ್ ಹೆಂಗಿದ್ರು ಮಣ್ಣಾಗ ಹೋಗೈತೆ, ಕೈ ಕಾಲು ಮುರಿರಿ ಅಂದ್ರು. ಕರೆ ಚೌಕಟ್ಟು ಮುರಿಬೇಡ್ರಲ್ಲ ಕತ್ತಾಳ ಹೆಂಡ್ತಿ. ಚೌಕಟ್ಟು ಮುರಿಬೇಡ್ರಿ ಯಾಕ? ಬಾದಾಮ್ಯಾಗ ಒಂದು ಲಕ್ಷ ಕೊಟ್ಟ ಸಾಗವಾನಿದ ಬಾಗ್ಲ ಮಾಡ್ಕೊಂಡು ಬಂದದೀವು, ಅದೇನ್ ಹೆಂಗಿದ್ರು ಸತ್ ಹೋಗೈತಿ, ಕೈ ಕಾಲ ಮುರಿರಿ, ಕರೆ ಚೌಕಟ್ಟಿಗೆ ಕೈ ಹಚ್ಚಬೇಡ್ರಿ ಅಂತಾಳೆ ಹೆಂಡತಿ. ಇದನ್ನು ಕೇಳಕತ್ಯಾನಿವ ಯಾರು? ನಂದ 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 ಬಡ್ಕೊಳ, ನಂದತ್ ಬಡ್ಕೊಳ ಹೆಂಗ ಮಾಡಕತ್ತೇನ್ರಿ. ಅವಾಗ ಗೊತ್ತಾತು, ಹಂಗಟ್ ಹಿಂಗಟ್ ಮಾಡಿ ಹೆಣ ಹೊರಗೆ ತಂದ್ರು, ಸಿದ್ಗೆ ಮೇಲೆ ಹಾಕಿದ್ರು. ಇನ್ನು ಹೋದ ತೆಗಿನ್ಯಾಗ ಮುಚ್ಚೋದಿತ್ತು. ಅವಾಗೊಂದು ಸಾವ್ಕಾರ ಕೇಳ್ತಾರ, ನೋಡ್ರಿ ಲಾಸ್ಟ್ ಇನ್ನು ಹೋಗಿ ಮಣ್ಣಾಗ ಮುಚ್ಚತಂದ್ರ ನಿಮ್ಮ ಮಾಲಕ್ ಸಿಗೋದಿಲ್ಲ, ಈಗ ಇನ್ನೊಮ್ಮೆ ವಿಚಾರ ಮಾಡಿ ಹೇಳ್ರಿ, ಯಾರು ಸಾಯ್ತಿದ್ರ ಹೇಳ್ರಿ ಅಂದ್ರು. ಗೋರ್ಯಾಳ ಸನೇಕ ಬರುವಾರ ಅವ್ರ, ಎಲ್ಲಿ ತೆಗಿನಾಗ ನಮ್ಮ ನುಗ್ಗಿಸ್ಕೊಟ್ಟಾರತ್ತ ಹೇಳಿ ಒಂದ್ ಕಿಲೋಮೀಟರ್ ದೂರ ನಿಂತಾರ್ರಿ. ಊರಾಗಿನ ಮಂದೆಲ್ಲ ಸ್ಮಶಾನದೊಳಗ ನಿತ್ರ, ಮನ್ಯಾನವ್ರೆಲ್ಲ ಒಂದು ಅರ್ಧ ಕಿಲೋಮೀಟರ್ ದೂರ ನಿಂತಾರ. ಯಾವ್ದು ನಮ್ದು, ಯಾವ್ದು ನಿಂದು? ಅದಕ್ಕ ಅವಾಗ ಗೊತ್ತಾತು. ಅವಂತನ ಹೆಣ ತೆಳಗಿಳಿಸಿದ್ರು. ಪಟ್ನ ಬಂದವನ ಗುರುಗಳು ನಿಂತಿದ್ರು. ಗುರುಗಳು ಕಾಲಿಗೆ ತೆಕ್ಕಿನ ಹೊಡೆದ, ಯಪ್ಪ ನನ್ನಿಂದ ತಪ್ಪಾತ್ರಿಪ್ಪ, ಇನ್ಕತ್ತಕ್ಕ ನಾ ಏನ್ ತಿಳಿದನಿ, ಇವ್ರು ಎಲ್ಲಾ ನನ್ನ ಸಂಪತ್ತಿಗಾಗಿ ನನ್ನ ಬೆನ್ನ ಹತ್ಯಾರ.
ಇವ್ರೆಲ್ಲ ಯಾದ್ರ ಸಲುವಾಗಿ ಬೆನ್ನತ್ತಾರ? ನನ್ನ ಹತೇಕ ಬ್ಯಾಂಕಿನಾಗ ರೊಕ್ಕ ಐತೆ ಅಂತೇಳಿ ಹೆಂಡತಿ ದಿನ ಊಟಕ್ಕೆ ಮಾಡಿ ಹಾಕ್ತಾಳ, ಬಂಗಾರದಂಗ ನನ್ನ ಪ್ರೀತಿ ಮಾಡ್ತಾಳ. ಇದೆಲ್ಲ ಇರ್ಲಿಲ್ಲ ಅಂತಂದ್ರೆ ಇವರೆಲ್ಲ ನನ್ನ ಪ್ರೀತಿ ಮಾಡ್ತಿದ್ರು ಅನ್ನೋದು ಗೊತ್ತಾಗಿ, ಯಪ್ಪ ಇಂದಿನಿಂದ ನಮ್ಮ ಮನಿಗೆ ಹೋಗಂಗಿಲ್ಲ, ನಿಮ್ಮ ಸೇವಾ ಮಾಡ್ಕೊಂಡು ಇಲ್ಲಿ ಮಠದಾಗ ಇರ್ತಾನಂತೇಳಿ ಗುರುಗಳು ಬೆನ್ನ ಹತ್ತಿ ಬಿಟ್ಟಂತ.